ಇಂದು ಬೀದರ್ ನಗರದಲ್ಲಿ ಮಂಗಳ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬೀದರ್ ವತಿಯಿಂದ Sangmesh Bhavidoddi ಅವರಿಗೆ ಬೀದರ್ ಜಿಲ್ಲಾಡಳಿತ ವತಿಯಿಂದ ಗಣರಾಜ್ಯೋತ್ಸವ ಅಂಗವಾಗಿ ವಿಕಲಚೇತನ ಕ್ಷೇತ್ರದಲ್ಲಿ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರಾದ Sangmesh Bhavidoddi ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಂಗಲ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ಮಂಗಲ ಮರ್ಕಲೆ, ಸತೀಶ್ ಬಿಳ್ಕೋಟೆ, ಅಲಿಯಂಬರ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ರಿತೇಶ್ ಬಿರ್ನಳೆ, ಉದಯ್ ನಾಯಕ್, ಅಧ್ಯಕ್ಷರು doctor B R youth brigade Vishal Doddi, Shahil Bahut, Baburao Rathod, Umesh Mugnare, Devendra Rajnal, Mallikarjun Mamdapur, Sangmesh Dhanure, Dilip Kadwal ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸದಾ ನೋಡ್ತಾ ಇರಿ ಉಪ್ಪೆ ನ್ಯೂಸ್. ನೇರ ನಿತ್ಯ ನಿರ್ಭೀತ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ.
WhatsApp call.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ Sangmesh Bhavidoddi ಅವರಿಗೆ ಇದೇ ವರ್ಷ ಎರಡು ಸಾವಿರ ಇಪ್ಪತ್ತಾರನೇ ಇಸ್ವಿಯ ಗಣರಾಜ್ಯೋತ್ಸವ ಪ್ರಶಸ್ತಿ ಅನ್ನು ಅವರು ಪಡ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ವಿಕಲಚೇತನ ಕ್ಷೇತ್ರದಲ್ಲಿ ಭಾಳಷ್ಟು ಸಾಧನೆ ಮಾಡಿದ್ದಾರೆ ಮತ್ತು ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಈ ಒಂದು ಪಾ ಈ ಒಂದು ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ವಿಕಲಚೇತನರ ಬಂಧು ಬಳಗ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು, ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇಂದಿನ ಬಹಳ ವಿಶೇಷವಾಗಿ ದಿನ ನಮಗೆ ಇದೇ ಇಪ್ಪತ್ತಾರು ಗಣರಾಜ್ಯೋತ್ಸವ ಅಂಗವಾಗಿ Sangmesh Bhavikatti ಅವರಿಗೆ ಭಾವಿ ದೊಡ್ಡಿ ಅವರಿಗೆ ಸನ್ಮಾನಿಸಿದ್ದಾರೆ. ಇವರ ಸಾಧನೆ ಬಹಳಷ್ಟು ಇದೆ. ವಿಕಲಚೇತನದಲ್ಲಿಯೂ ಹೋರಾಟ ಮಾಡಿ ಸಂಘ ಸಂಸ್ಥೆಗಳಲ್ಲಿ ಹಾಗೂ ಇತರೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಸಮಾಜ ಸೇವೆ ಸಲ್ಲಿಸಿದ್ದಕ್ಕಾಗಿ ಜಿಲ್ಲಾಡಳಿತ ಜಿಲ್ಲಾಡಳಿತ ಇದೇ ಇಪ್ಪತ್ತ ಆರು ಗಣರಾಜ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತಾರರಂದು ಗುರುತಿಸಿ ಇವರಿಗೆ ಸನ್ಮಾನಿಸಿದ್ದಾರೆ. ಬಹಳ ಒಳ್ಳೆಯದಾಗಿ ನಾವೆಲ್ಲರೂ ಈ ವಿಕಲಚೇತನರ ಸೇರಿ ಅವರನ್ನು ಸನ್ಮಾನಿಸಿದ್ದೀವಿ. ಇವರು ಒಳ್ಳೆಯದಾಗಿ ಮುಂದೆ ಒಂದು ಜನಸೇವೆ ಮಾಡಲಿ ಅಂತ ನಾವೆಲ್ಲ ಮುಖಾಂತರವಾಗಿ ಇವರಿಗೆ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಎರಡು ಮಾತುಗಳನ್ನೇ ಧನ್ಯವಾದಗಳು.
ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಆಸ್ತಿ ಗಂಗೆಯ ಪಾಲು, ವಸ್ತ್ರ ಅಗಸನ ಪಾಲು, ಆಸ್ತಿಗಳ ಮುಂದೆ ಕುಂತು ಅಳುವವರ ಪಾಲು, ಮಗನ ಹಾಕಿದ ಪಿಂಡ ಕಾಗೆಯ ಪಾಲು, ಅರಿ ಅರಿಯದ ಈ ಜೀವನ ಯಮನದ ಪಾಲು, ನೀ ಮಾಡಿದ ಸೇವೆ ದಾನ ಧರ್ಮ ಮಾತ್ರ ನಿನ್ನ ಪಾಲು ಅಂತ ಹೇಳುತ್ತಾ, ಈ ಅಂಗವಿಕಲರ ಸೇವೆದಲ್ಲಿ Sangmesh Bhavidoddi ಸುಮಾರು ಐದಾರು ವರ್ಷದಿಂದ ಸತತವಾಗಿ ಕೆಲಸ ಮಾಡ್ತಾ ಇದ್ರು. ಅವರು ನಾವು ಒಟ್ಟಿಗೆ ನಮ್ಮ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿದಕ್ಕಾಗಿ ಅವ್ರಿಗೆ ಯಾರ್ದು ಸಹಾಯ ಸಹಕಾರ ಇಲ್ಲ, ಅವ್ರು ಮಾಡಿದ ಕೆಲಸಕ್ಕಾಗಿ ಅವ್ರಿಗೆ ಅದು ಪ್ರಶಸ್ತಿಯನ್ನು ಒಲಿತು ಬಂದದ. ಆದ್ರೆ ನಾವೆಲ್ಲರೂ ನಮ್ಮ ವಿಕಲಚೇತನರ ಬಗ್ಗೆ ಇನ್ನಷ್ಟು ಸೇವೆ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಲಿ ಅಂತ ನಮ್ಮ ಜಿಲ್ಲಾಡಳಿತನು ಅವರಿಗೆ ಗಣರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿ ಗೌರವ ಸಲ್ಲಿಸಿದ ಅವರಿಗೆ ಜಿಲ್ಲಾಡಳಿತಕ್ಕೆ ಇನ್ನೊಂದ್ಸಲ ನಾವು ನಮ್ಮ ವಿಕಲಚೇತನರ ಬಗ್ಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳೋಕೆ ಇಷ್ಟಪಡ್ತೀವಿ.
ಆ ಅವರು ಯಾರೋ ಹಚ್ಚಿದ ಗಿಡದ ಹೂವ ತಂದು, ಬಸವಣ್ಣವ್ರು ಹೇಳ್ತಿದ್ರಂತ, ಯಾರೋ ಹಚ್ಚಿದ ಗಿಡ ಹೂವ ಹಚ್ಚಿದ ಗಿಡದ ಹೂವ ತಂದು ಪೂಜಾ ಮಾಡಿದ್ರೆ ಮಾಡ್ದಂಗಲ್ಲ, ಯಾರೋ ಹೊಡೆದಿದ್ದ ಬಾವಿದು ನೀರ್ ತಂದು ಪೂಜಾ ಮಾಡಿದ್ರೆ ಮಾಡ್ದಂಗಲ್ಲ. ಕಷ್ಟ ಸುಖದಲ್ಲಿದ್ದಾಗ ಯಾವ ಕೈ ಹಿಡಿದ ಮೇಲೆತ್ತನೋ ಅವನೇ ಶ್ರೇಷ್ಠವಾದ ದೇವರಂತ ಅಂತ ಕೆಲಸ ನಮ್ಮ Sangmesh Bhavidoddi ಅವ್ರು ಮಾಡ್ತಾರ. ಕಷ್ಟದಾಗ ಇದ್ದಾಗ ಬಹಳ ಜನ ನಮ್ಗೆ ಕಡಿಮೆ ಇರ್ತಾರ. ನಮ್ ಅಂಗವಿಕಲರ ಗಾಡಿ ಎಲ್ಲ ಒಂದ್ ಕಡೆ ನಿಂತಂದ್ರ ನಮ್ ಹಿಂದೆ ಯಾರಾದ್ರೂ ಸಪೋರ್ಟಿಗೆ ಇದ್ರಂದ್ರ ಮೇಡಮ್ ನಿಮ್ಗೆ ಹೆಲ್ಪ್ ಬೇಕೇನಂತ ಮುಂದೆ ಕೈ ಹಿಡಿದು ನೂಕೋರ್ ಬಹಳ ಜನ ಇರ್ತಾರ. ನಮ್ ಗಾಡಿ ನಿಂತಂದ್ರ ನಮ್ ಗಾಡಿ ನೋಡಿ ನೋಡ್ಲಾರ್ದಂಗ ಹೋಗಿರ್ತಾರ. ಅಂದ್ರೆ ಕಷ್ಟದಾಗ ಇದ್ದಿನಾಗ ಬಹಳ ಜನ ಬರಲ್ಲ ನಮ್ಮ ಸೇವೆ ಮಾಡ್ಲಕ್ಕ. ಅಂಗವಿಕಲರದು ಅಂಗವಿಕಲರ ಅಂಗವಿಕಲರ ಕಷ್ಟ ಅಂಗವಿಕಲರೇ ಅರ್ಥ ಮಾಡ್ಕೋಬೇಕು. ಆದ್ರೆ ನಮ್ಮ ಅಂಗವಿಕಲರ ಕಷ್ಟ ಅಂದ್ರೆ ಏನು ಅಂತ ಅವನಿಗೆ ಅರಿವಿದೆ. ಹಂಗ ಸಾಕಷ್ಟು ವಿಕಲಚೇತನರ ಬಗ್ಗೆ ಇರ್ಬೋದು, ಮಹಿಳೆಯರು ಇರ್ಬೋದು, ಮಕ್ಕಳು ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ಕಷ್ಟದ ವ್ಯಕ್ತಿಗೆ ಕೈ ಹಿಡಿದು ಎಬ್ಸಂತ ಕೆಲಸ Sangmesh Bhavidoddi ಮಾಡ್ತಾನ. ಅವನಿಗೆ ಗಣರಾಜ್ಯೋತ್ಸವ ನಿದ್ದೆ ಮಾಡಕ ಜಿಲ್ಲಾಡಳಿತ ಗಣರಾಜ್ಯ ಪ್ರಶಸ್ತಿ ಕೊಟ್ಟಿಲ್ಲ. ಅವ ಇನ್ನೂ ಮುಂದೆ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡ್ಬೇಕಂತೇಳಿ ಜಿಲ್ಲಾಡಳಿತ ಪ್ರಶಸ್ತಿ ಕೊಟ್ಟದ. ಇನ್ನೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾನಂತ ನಮಗೂ ಅನಿಸಿಕೆ ಇದೆ. ನಾವು ನಮ್ಮ ಸಂಸ್ಥೆ ವತಿಯಿಂದ, ಅವು ಇನ್ನೊಂದು ಸಂಸ್ಥೆ ಇದೆ ಹಾಗೂ ವಿಕಲಚೇತನರ ಒಕ್ಕೂಟದಿಂದ ಅವನಿಗೆ ಅಭಿನಂದನೆ ಹೇಳಕ್ ಸಲ್ಲಿಸ್ತೇವೆ, ಅಭಿನಂದನೆ ಹೇಳುತ್ತೀವಿ. ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ. ಇಂದು ಮಂಗಲ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಹಾಗೂ ಸತೀಶ್ ಬಿಳ್ಕುಟ್ಟಿ ಸರ್ ಅವರ ನೇತೃತ್ವದಲ್ಲಿ ನನಗೆ ಮೊನ್ನೆ ಜಿಲ್ಲಾ ಆಡಳಿತದಿಂದ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಪುರಸ್ಕೃತನಾದ ನನ್ನನ್ನು ಕರೆಸಿ ಒಂದು ಅಭಿನಂದನಾ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಇವತ್ತು ಸನ್ಮಾನಿಸಿ ನೆನಪಿನ ಕಾಣಿಕೆಗಳನ್ನು ಕೊಡೋದ್ರ ಮೂಲಕ ಅಭಿನಂದನೆ ಕಾರ್ಯಕ್ರಮವನ್ನು ಮಾಡಿದರ. ಮಂಗಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯವರಿಗೂ ಸಹ ಕೂಡ ಎಲ್ಲ ನನ್ನ ಗೆಳೆಯ ಬಳಗದವರಿಗೂ ಸಹ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ದಿವಸ ಏನಿವತ್ತು ನನಗಿದೊಂದು ಪ್ರಶಸ್ತಿ ನೀಡಿ ನೀವೆಲ್ಲರೂ ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಇನ್ನು ಹೆಚ್ಚೆಚ್ಚಾಗಿ ಸಮಾಜ ಸೇವೆಯನ್ನು ಸಲ್ಲಿಸಲಿಕ್ಕೆ ನಮಗೊಂದು ಪ್ರೋತ್ಸಾಹ ನೀಡಿದಂತಾಗಿದೆ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಇದೇ ರೀತಿ ನಿಮ್ಮ ಸಹಾಯ ಸಹಕಾರ ನಿಮ್ಮ ಪ್ರೀತಿ ಇದೇ ರೀತಿ ನಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ, ನಿಮ್ಮದು ಯಾವುದಾದ್ರೂ ಕೆಲಸ ಇದ್ರೂ ನಮ್ಗೆ ಹೆಲ್ಪ್ ಮಾಡಿ, ನಮ್ದು ಏನಾದ್ರೂ ಕೆಲಸ ಇದ್ರೆ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋತಾ ಸಮಾಜ ಸೇವೆಗಾಗಿ ಹಗಲಿರುಳು ಶ್ರಮಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನಮಸ್ಕಾರ. ನನ್ನ ಹೆಸರು Sangmesh Bhavidoddi ಅಂತ.